तू ही हकीकत ख्वाब तू, दरिया तू ही प्यास तू, तू ही दिल की बेकरारी, तू सुकून तू सुकून.
ಅಕ್ಕೋರ ಯಾರ್ದಿರಿ ಮನ್ಯಾಗ? ಯಾರ್ದಿರಿ? ಊಟ ಹಾಕ್ರಿ ಜರ ನಂಗ. ಯಾರ್ದಿರಿ? ಊಟ ಹಾಕ್ ಬರ್ರಿ ಜರ. ಕೋಳಿ ಕಾಳು ಐತೇನ್ ಹಾಕ್ರಿ.
ಯಾರದಿರಿ? ಕೋಳಿ ಕಾಲು ಬೇರೆ ಕೇಳಾಕತ್ತಾನಲ್ಲ, ಯಾರ್ ಬೇಕು?
ಅಕ್ಕ ಜರ ಊಟ ಹಾಕಕ್ಕ.
ಅಡ್ಗಿ ಮಾಡಿಲ್ಲ, ರೊಕ್ಕ ಕೊಡ್ತೀನಿ, ರೊಕ್ಕ ಒಯ್.
ಅಕ್ಕ ಇವತ್ತು ಐತ್ವಾರ ಐತಕ್ಕ, ಚಿಕನ್ ಕೋಳಿ ಮಟನ್ ಏನ್ರಿ ಹಾಕಕ್ಕ, ಹೋಗಕ್ಕ ತೊಂಬಕ್ಕ.
ನಾ ಮಟನ್ ಗಿಟನ್ ತಿನ್ನಂಗಿಲ್ಲ, ಏನೈತೆ ಅದು ಕೊಡ್ತೀನಿ ಒಯ್.
ಹೊಸ ಹೋಗಿತ್ತಕ್ಕ, ಏನ್ ಕೊಡ್ತಿ ಕೊಡೋಕ.
ಇಲ್ಲೇ ನಿಂದರ್, ನಾ ತಗೊಂಡ್ ಬರ್ತೀನಿ. ಇದು 20 ರೂಪಾಯಿ ಐತಿ, ಒಯ್.
ಅಕ್ಕ ನಾ ಭಿಕ್ಷುಕ? ನಮಗೆ Chaddi gang ಅದಾರ, Chaddi gang ಇವತ್ತು ರಾತ್ರಿ ತೋರಿಸ್ತೀನಿ ಇವ್ರಿಗೆ. ಇವತ್ತೈತಿ ಮಸ್ತ್ ಮನಿ Chaddi gang. ಇವತ್ ಮಸ್ತ್ ಒಂದ್ ಟಾರ್ಗೆಟ್ ಮನಿ ಇಟ್ಟು ಬಂದೀನಿ, ಮಸ್ತ್ ಐತಿ ಇವತ್ತು, ಮಾಳಿಗಿನ ಮಸ್ತ್ ಐತಿ, ಹೋಗುನು ಇವತ್ತು.
ಎಲ್ಲಿತ್ತು ಮನಿ ಯಾವ್ದು ನೋಡಿ ಬಂದಿ? ಯಾರು ಇಲ್ಲ ಮನ್ಯಾಗ?
ಯಾರು ಇಲ್ಲ, ಒಬ್ಬಕಿನೇ ಅಕ್ಕ ಅದಾಳ, ಮಾಳ್ ಬಾಳ ಐತಿ.
ಕರಿಯ ಕರಿಯ ಮನ್ಗಂಡ್ ಬಿಲ್ ಮುಗಿಸಿ ಬಂದಾನ್ರಿ. ಕರಿಯ ಕರಿಯ ಹೇಳ್ತಿಲ್ಲ, ಒಬ್ರೇ ಅದಾರಲ್ಲ ಮನ್ಯಾಗ? ಮನಿ ಗಿಣಿ ಭಾಳ ಐತಿಲ್ಲ? ಹಾ, ಹೋಗಿ ಕರೆಕ್ಟ್ ಸ್ಕೆಚ್ ಹಾಕೊಂಡ್ ಒಳಗೆಲ್ಲ ನೋಡ್ಕೊಂಡ್ ಬಂದಿಲ್ಲ, ಒಬ್ಬಾಕೆ ಅದಾಳಿಲ್ಲ?
ಇವತ್ತ
ಆನಂದ ಮನಗಂಡಾಯ್ತು. ಕರಿಯ ಅದಲ್ಲ, ಭಾಳ ಬೀಜ ಭಾಳ ಐತದು.
ಇಲ್ಲ, ಅಲ್ಲಿ CC ಕ್ಯಾಮ್ರಾದ ಏನೂ ಇಲ್ಲ ಅವ್ರ ಮನಿ ಕಡೆ.
ಏ CC camera ಹಿಂಗ್ ಏನೂ ಇಲ್ಲ ಅಲ್ಲಿ, ಎಲ್ಲ ಚೆಕ್ ಮಾಡೀನಿ.
CC ಕ್ಯಾಮ್ರಾದ ಏನೂ ಇಲ್ಲ ಅಲ್ಲಿ.
ಇವ್ರು ಇಲ್ಲ ಅಗ ಇಲ್ಲಿ ನೋಡಿಲ್ಲ, ನಮ್ ಗುರ್ತ ಫಸ್ಟ್ ನಾ ಎಂಟ್ರಿ ಕೊಡ್ತೀನಲ್ಲ, ಅಲ್ಲಿ ನಿಂದಿರ್ತೀನಿ,
ಹೊಡಿ. ಹಾ ಹಾ
ಮಾಡ್ತೀನಿ ಮಾಡ್ತೀನಿ.
ಹಾ ಹಾ
ಆನಂದ ನೀ ಹಂಗ ಮಾಡ್ಬೇಡ.
ಹಾ
ಅಂದ್ರೆ ಏನ್ ಗೊತ್ತೇನ, ನಾ ಬರಾಕತ್ತೀನಿ ಅಂತ ನಿಂದು,
ಹಾ ಹಾ
ಹಾ ಮೇನು ಮೇನು
ಯಾಕಂದ್ರ ಹಾ ಇದು ನಿಂದು ಅಂದ್ರ ನಮ್ ಗುರ್ತದು.
ಹಾ ಹಾ
ನಾ ಹಿಂಗ್ ಮಾಡಿದ್ಕೊಳ್ಳಿ ನೀನು ಬಾ ಅಂದಂಗ, ನೀನು ಬರ್ತೀನಿ ಬಂದೀನಿ ಅಂದಂಗ, ನೀ ಅವ ಬಂದ್ಬಿಟ್ಟೆ ಅಂದಂಗ ನೆನ್ಪಿಟ್ಕೋ.
ಹಾ ಹಾ ಹಾ. ಏ ನೆನಪಿಟ್ಕೋರು, ಏನ್ ಹೇಳ್ತಾರ ನೋಡು.
ಏನ ನೀ ಎಲ್ಲರ ನೋಡಿರಿ, ಹುಷಾರ್ನಾಗಿರು
ಹಾ ಹಾ.
ಹೊಡಿತ ನೋಡವ.
ನೀ. ಏ ಹುಷಾರ್ನಾಗಿರು ಒಂದಿಟ್ಟು ಹುಷಾರ್ನಾಗಿರು ಕೇಳೋಂಗ.
ಅದ Chaddi gang ನಾ ಹೇಳ್ದಂಗೆ ಕೇಳ್ರಿ.
ಹಾ ಹಾ
ಇವತ್ತು ಒಟ್ಟ ಒಂದು ಮನಿ ತರ್ಬೇಕು ನಾ ಇವತ್ತು ಏನ್ರಿ, ಯಾಕಂದ್ರ 4-5 ದಿನ ಆಯ್ತು ಉಪವಾಸ ಅದೇವ್ ನಾವು.
ಮತ್ತ ಕರೆಯ,
ಇವತ್ತ ಇವ ಹೇಳಾಕ್ತಾನ ಏನ ಭಾಳ ಆಯ್ತು, ಒಬ್ಬಕಿನದಾಳ ಹುಡುಗಿ.
ಕರೆ ಹೇಳತ್ತನ
ಇವತ್ತು ಬಿಡೋದು ಬೇಡ ಆ ಮನಿ ಏನ ಎಲ್ಲ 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 ಖಾಲಿ ಮಾಡ್ಬಿಡ್ ನೀವು.
ಕರೆಯ ನೋಡ್ಕೊಂಡ್ ಬಂದಿಲ್ಲ ಎಲ್ಲ ಪಕ್ಕ ಒಳಗ ಐತಿಲ್ಲ ಮಾಲ. ಇವತ್ತು ರಾತ್ರಿ ನಮ್ ಕರೆ ವಾ ಶಣೆ ಅದ ನೀವ, ಇವನೇ ಒಂದು ಕ್ಯಾಮ್ರಾ ಇದ್ದಂಗ ಅದ ನೀವ, ಎಲ್ಲ ನೋಡ್ಕೊಂಡು.
ಹ್ಮ್
ಆನಂದ ಇವನ್ ಐಡಿ ಎದಕ್ ಮಾಡಿಬಿಡ್ತೇವೆ ಗೊತ್ತೇನ, ಇದು ಬೀಜ ಭಾಳ ಡೇಂಜರ್ ಐತಿ, ಎಲ್ಲ ನೋಡ್ಕೊಂಡು ಕರೆಕ್ಟ್ ಸ್ಕೆಚ್ ಹಾಕಿ ಬಂದಾನ.
ಹ್ಮ್. ಭಾರಿ ಐತಲ್ಲ
ಏನು ಅಲ್ಲ, ಇವ್ ನಾವು ಮಾಮೂಲಿ ತಿಳ್ಕೊಂಡ್ರೆ ಇವ ಉಲ್ಟಾ ರೊಕ್ಕನ ಬಾರ್ಸ್ಕೊಂಡ್ ಬಂದ ನೋಡಲಿ, ರೊಕ್ಕ ಬಾರ್ಸ್ಕೊಂಡ್ ಬಂದ ನೋಡ ಹೆಂಗೈತಿ.
ರೊಕ್ಕ ತೊಗೊಂಬಂದಾನ.
ಏ ಮಾ ಬಡ್ಸಿ ಮಗ್ರ, ನನ್ನಂಗ ಟ್ಯಾಲೆಂಟ್ ಇಲ್ಲ ನಿಮಗ.
ನಮ್ಗೆ ಭಾಳ ಟ್ಯಾಲೆಂಟ್ ಅದ ನೀವು ಕರೆನು.
ಟ್ಯಾಲೆಂಟ್ ಅದಾನ, ನಾವೆಲ್ಲ ಬಚ್ಚ ತಿಳ್ಕೊಂಡಿದ್ದೇವ.
ಮಗನ ನಿನಗೆ ಅದಕ್ಕಲ್ಲೇ ಬಿಡ್ತೇವೆ ನಾವು ಅಲ್ಲಿ, ಗೊತ್ತೇನ?
ಹ್ಞೂ, ನೋಡು ನೋಡಲ್ಲ, ಮಬ್ಬ ಅಡಿಸಿ ಮಕ್ಕಳತ್ ನಾವು.
ನಮ್ಗೇನು ಹುಚ್ಚ ಸುಳ್ಳು ಮಕ್ಕಳು ಮಾಡಿ ನಮ್ಗೆ? ನಾವು ಶಾನೆ ಇದೇವಿ, ಸಣ್ಣ ಹುಡುಗರಿಗೆ ಬಿಡ್ತೇವೆ, ಅದಕ್ಕೆ ಗೊತ್ತೇನ?
ಹಾ
ಸಣ್ಣವ್ರಿಗೆ ನೋಡಿ ಜಲ್ದಿ ಅವ್ರು ನಿಮ್ಗೆ ರೊಕ್ಕ ಗಿಕ್ಕ ಕೊಡ್ತಾರ. ನೀ ತಂದ ಕ್ಷಣ ನಮ್ಗೆಲ್ಲ ಹೇಳ್ತತ್, ನನಗೆ ಗೊತ್ತೈತ್ ಮಗನ, ಅದಕ್ಕೆ ನಿನಗೆ ಬಿಡ್ತೇವೆ ಗೊತ್ತೇನ?
ಹಾ,
ನಮ್ಗೆ ಅಡ್ಸಿ ಮಗ ಅಂತಾರ ಮಗ ಏನ ಇಟ್ಟಿದಾನ ಮಗ.
ನೋಡು, ಮಾಲ ಮೆಟ್ರಲ್ ಎಲ್ಲ ನೋಡ್ಕೊಂಡ್ ಬರ್ತಾನಲ್ಲ.
ನಾವು ನಿನಗೆ ಚಾ ಕೂಡ ಕಟ್ಟೆ ಕೊಟ್ಟೇವ್ ರೊಕ್ಕ, ಅಲ್ಲಿ ಏನು ಹುಡ್ಕೋತೇವೆಲ್ಲ ನಮ್ಗೆ ಅದು.
ಹಾ ಹಾ, ಅಟ್ಟೆ ಕೊಡ್ತೇವೆ ಸ್ವಲ್ಪ.
ಏನ್ ಹೇಳ್ತೇನೆ, ಅಲ್ಲಿ ಏನಿಲ್ಲ ಮತ್ತೆ ಎಲ್ರಿ ಸಿಗಿಸಿರ್ತಿ ಮತ್ತೆ ಪೊಲೀಸರ ಕೈಯಾಗ. ಇವತ್ತು ರಾತ್ರಿ ಐತಿ ಚಡ್ಡಿ ಗ್ಯಾಂಗ್ ಎಲ್ಲ ಅವ್ರ ಚಡ್ಡಿನ ಕಳಿತೈತಿ ಮನಿದು.
ಹ್ಮ್, ಇಲ್ಲ ನಡ್ರಿ.
ಏನ ನಡ್ರಿ ಹೋಗೋಣ ರಾತ್ರಿ.
ಮ್ಯಾವ್, ಮ್ಯಾವ್. ಬಕ್ಳ ಕುಲ ಐತಿ, ಬಕ್ಳ ಕುಲ ಐತಿ.
ಕುಲ ಐತಿ ಬಕ್ಲ. ಏ ಚಡ್ಡಿ ಗ್ಯಾಂಗ್ ಇಲ್ಲಿ ಯಾರೂ ಇಲ್ಲಲ್ವೋ? ಇಲ್ಲಿ ಯಾರೂ ಇಲ್ಲಲ್ಲ, ಖಾಲಿನೇ ಐತೆ ಮನಿ, ಖಾಲಿ. ಏ ಏನು ಬರಲ್ದ
ಬರಲ್ತಾ?
ಜಗ್ಗು? ಮೊದಲೇ ಏನೇ ತುಡುಗ್ ಮಾಡಕ್ ಬಂದೇವಿ.
ಏ ಅವಾಜ್ ಮಾಡೋ.
ಏ ಬಂಗಾರ ಬಂಗಾರ ಬಂಗಾರ.
ಏ ಕಂಡಿ ಕಂಡಿ.
ಯಪ್ಪ,
ಆನಂದ.
ಹೊಡೆದೆವು. ಹೋಗೋ ಅಯ್ಯಪ್ಪ, ಎಷ್ಟು ಬಂಗಾರ ಹೊಡೆದೆವು ಚಾನ್ಸ್.
ಅಣ್ಣ,
ಒಂದು 20 ತೊಲಿ. ಏ
ಇದೇನ್ ದೊಡ್ಡ ತಿನ್ನೋದು ಹತ್ತೈತಲ್ಲೋ?
ಕೂರ್ಕುಂಡೆ
ಅಲ್ಲ, ಬಂಗಾರ ಸಿಕ್ಕೈತಿ, ಕುರ್ಕುರ್ ತಿನ್ನೋದು ಹತ್ತೈತಿ.
chaddi gang ಹೆಸರು ನಮ್ಮ ಇದು ಇಜ್ಜತ್ ಕಳಿತಾನಪ್ಪ ಇವ.
ಚಡ್ಡಿ ಗ್ಯಾಂಗ್, ಚಡ್ಡಿ ಗ್ಯಾಂಗ್ ಹೆಸರು ಕಲ್ತಿಲ್ಲ.
ನಮ್ಮ ಮರ್ಯಾದೆ ಕೇಳ್ತಾನೆ.
ತಿರುಗ್ ಬಿಡು ಬಿಡು ಬೈ, ಇಡು ಬೈ.
ಏ ನಡಿ ನಡಿ, ಬಂಗಾರ ಸಿಕ್ತು.
ಏ ನಾ ಮತ್ತೇನ್ರ ಅದು?
ಮತ್ತೇನೈತೆ ನೋಡು ಗಪ್ಪ ಆನಂದ.
ಏ ಏ ತಳ ತಳ. ಏ ಅರ್ಬಿ ಅದ ಸರ.
ನೋಡಿ, ಅಯ್ಯೋ ಒಂದು 20-30 ತೊಡಿ ಭಾಳ
ಅವಾಜ್ ಮಾಡ್ಬೇಡ್ರಿ, ಯಾರು ಇಲ್ಲ ರೂಮ್ನ್ಯಾಗ.
ಇದು ಇದು ಎಲ್ಲೈತಿ ಎಲ್ಲೈತಿ?
ತಾಯ್ತೈತಿ.
ಏ ಬೇಡ, ಬಂಗಾರ ಸಿಕ್ಕ ಹಿತ್ತಾಳೆ ತೊಗೊಂಡ್ ಏನು ಮಾಡೋದು ಹೌದಲ್ಲ?
ಬಂಗಾರ
ಏ ನೀ ಏನು ಹೊಲಿ ಕುರ್ಕುರಿ ಇರ್ತೈತೆ.
ಏ ಇವ ಯಾಕೆ ಹೋಗ್ಬಾರ್ದು ಅದ ಮಾಡ್ತಾನ ಬಿಡ್ರಿ ಅವ್ನು.
ಏನು ಮನುಷ್ಯ ಅದಾನು? ಏ ಬಿಡು,
ಚಡ್ಡಿ ಗ್ಯಾಂಗ್ ಇಜ್ಜತ್ ಕಳಿತಾನಪ್ಪ ಅವ ನಮ್ದು.
3 ದಿನ ಆತು ಊಟ ಇಲ್ಲ.
ಚಡ್ಡಿ ಹಂಗೆ ಇಂಜೆಕ್ಟ್ ತೆಗಿಲಿತ್ತಲ್ಲ ಎಲ್ಲ. ನಡ್ರಿ, ಬರ್ರಿ ಬರ್ರಿ. ಏ
ಏ ಇವ್ನಿಗೆ ಕರ್ಕೊಂಬರೋದು ಬೇಡ ನಿಮ್ಮ.
ಇನ್ನು ನೀವು ಬಿಡು, ಹಿಂಗೆ ಮಾಡೋದೈತಿ.
ಏ ಚೈನ್ ಚೈನ್ ಚೈನ್, ಏ ಚೈನ್ ಚೈನ್ ಚೈನ್.
ಏ ಕುರ್ಕುರಿ ಚೇನು
ಏ ದೋಸ್ತ, ಇವ್ ನನ್ನ ಲವರ್ ಬೇಕು ಅಣ್ಣ.
ನಿನಗೆ ಲವರ?
ಹ್ಞೂ,
ಚಡ್ಡಿ ಗ್ಯಾಂಗ್ ಐತದ ನಮ್ದು. Chaddi gang, Chaddi gang lover.
ಚಡ್ಡಿ ಗ್ಯಾಂಗ್ ಲವರ್ ಇರಬಾರ್ದು.
ಆಕಿಗೂ ಚಡ್ಡಿ ಹಾಕಿ ತುಡು ಮಾಡಕ್ ಕಳಿಸ್ತೇನು
ನೋಡಲ್ಲ,
ಹಾ,
ನಾವು? ರಾತ್ರಿ ಗೊತ್ತ ತುಡು ಮಾಡೋರು ನಾವು.
ಚಡ್ಡಿ ಹಂಡ್ರೆಡ್ ಹಾಕೊಂಡು ಬಿಡು ಮಾಡಕ್ಕೆ.
ಏ ಏ
ಇದೇನು? ಹಾ, ಇದು ಒಯ್ದು ಕೊಡು ಕತ್ರಿ. ನಿನ್ ಲವ್ ಅದು ಎಲ್ಲ ಕಟ್ಟೆ ಆಗ್ಬೇಕು ನೋಡಿ ನಿನ್ ದೋಸ್ತ.
ಹಾಂ, ಕಟ್ಟೆ ಆಗ್ಬೇಕು ನೋಡು.
ಇಡೀ ಇಟ್ಕೋದು, ಅದು ಬರ್ತೈತಿ ಕತ್ರಿ,
ಇಡು. ಹ್ಞೂ, ಕೆಲಸ ಬರ್ತೈತಿ.
ಪಾಕೆಟ್ ಬಸ್ ಸ್ಟ್ಯಾಂಡ್ದಾಗ ಪಾಕೆಟ್ ಹೊಡ್ಯಾಕ ಬರ್ತದೆ
ಹ್ಞೂ, ಅದಕ್ಕೆ ಸಿದ್ಧ ನಾವು ಭಾಳ ಚಲೋ ಐತಿ.
ಇಟ್ಕೋ ಒಳಗೆ.
ಅಲ್ಲಂತ ಹೊರ ಮಾಡೋದು ಬೇಡ, ಮಾಲ್ ಭಾಳ ಸಿಕ್ಕೈತಿ. ಹ್ಞೂ,
ನಡಿ ನಡಿ ಹೋಗೋಣ ತರೋ. ಏ ಮತ್ತೆ ಎಲ್ಲಿ ಏನಿತ್ತು ನೋಡು.
ಏ ಕರಿಯ,
ಏ ಏ ಇಲ್ಲಿ ರೊಕ್ಕ ಇಕ್ಕ ಇಟ್ರ ನೋಡು ಹೋದ್ರಾಗ ಎಲ್ರಿ.
ದೋಸ್ತ. ಏ ನನ್ನ ಅಪ್ಪನ ಮುಂಜಾನೆ ಬರ್ತಾನೆ.
ಇಲ್ಲಿ ಹೊಸಬೂರು ಹೋಗಿ ಬಂದ ಹೊಸಬೂರು ಮಾರಾಯ.
ನೋಡಿ ನೋಡಿ, ಡೈನೋಸರ್.
ಏ ಏನು ಇದು ನಕಲಿ?
ಏ ಇಟ್ಕೋ ಇಟ್ಕೋ, ನಿನ್ನ ಮಗನಿಗೆ ನಿನ್ನ ಮಗನಿಗೆ ಕೊಡು.
ಏ ನಡಿ, ಇದು ಆಟ ಆಡೋದು ಕುಂದ್ರಿ ಇಲ್ಲಿ ನಡಿ. ಏ ಅದು ಇರ್ಸು ಒಲೆ. ಅಲ್ಲ ತುಡುಗರೆ ಮಾಡ್ದೇವು ಮನಿ, ಮನೆಗೆ ಯಾರೂ ಇಲ್ಲಲ್ಲೋ ಏನ?
ಹ್ಞೂ
ಯಾರು ಇಲ್ಲ ಅಲ್ಲ, ಮನಿ ಎಲ್ಲ ಸುಡ್ಗಾಣ ಮಾಡಿ ಈಗ ಎಲ್ಲಿ ಹೋಗ್ಯಾರ ಆನಂದ? ಅವನು ಮನ್ಯಾಗ ಏನ್ ರೊಕ್ಕದ ಬಂಗಾರ ಮಾಲ ಮಟ್ರಲ್ಲ.
ಏ ಅದು ತಗೊಂಡು ನಮ್ಗೇನ್ ಮಾಡೋದೈತಿ? ನಮ್ಗೊಂದ್ ಬಂಗಾರ ಗಿಂಗಾರ ಸಿಕ್ಕದಿಲ್ಲ, ಹೋಗುನ್ ನಡಿ.
ಹಾ ನಡಿ.
ಏ ಎಂತ ಚಾನ್ಸ್ ಅತೀನಿ
ಏ ಇವೆಲ್ಲ ಏನ್ ಇವೆಲ್ಲ?
ಹಾ ವೈನ
ಏ ಬಂಗಾರ ಸಿಕ್ಕಿನ ಹತ್ತು ಸಾಮಾನ್ ತಗೋಬೋದು.
ನೋಡ್ರಿ. ಹ್ಞೂ,
ಹುಡುಗರು
ಆಗ
ಮಗ ಅಂತ ಬಂಗಾರ.
ಹ
ಇದ್ರಾಗ ಏ ಗಿಡ ನಿನಗೇನು ಕೊಡಲ್ಲ, ನಾವು ಇದ್ರಾಗ ಹೇಳ್ತೇನೆ.
ಏ ಗಪ್ಪಿಲ್ಲ ಕರಿಯ, ನಿನಗೇನಿಲ್ಲ.
ಇದ್ರಾಗ ಏನೂ ಇಲ್ಲ.
ಏ ಮತ್ತ ಅವ್ ಮನ್ಯಾನವ್ರು ಬಂದ್ ಹೇಳಿದ್ದ ನೋಡ.
ಏ ಒಂದ್ ತಗೊಂಡು ನಾಳೆ ಚಾಕ್ಲೇಟಿಗೆ ಚಾಕ್ಲೇಟ್
1 ರೂಪಾಯಿ ಕೊಡು ನೋಡು.
ನಮಗೂ ರೊಕ್ಕ ಬೇಕ.
ಹ್ಞೂ ಕೊಡ್ತೀವಿ ಬಾ ಸುಮ್ಕೂರ್.
ಹಾ ನಡಿ ಬಾ.
ಜಾತ್ರೆ ತೋರಿಸ್ತೀರಲ್ಲ ನಂಗ?
ಹಾ ತೋರ್ಸನ ಲಕ್ಷ್ಮಿ, ಹೋಗು ಮತ್ತ ಇವತ್ತ ಭಾರಿ ಜಾತ್ರೆ ಮಾಡು ಮತ್ತ ಹೋಗಿ.
ಹ್ಮ್.
ಬಂಡಿ ಯಾಕೆ ಹಂಗೆ ಹೋಗೋದೇನ?
ಅಲ್ಲ, ನಾನ್ ಆಗಳೇನ್ ಕೊಂಡಿ ಹಾಕಿದ್ದೆ, ಕೊಂಡಿ ತೆಗ್ದಾರ್ ನೋಡಿ. ಯಾರ್ ನಾಯಿ ಬೆಕ್ಕಿನ್ ಬಹಳ ಕಾಟ ಆಗೈತಿ
ಹಾ ಇರ್ಲಿ ಹೋಗ ಲಕ್ಷ್ಮಿ, ಪಟ್ಟಣ ಹಾಕಿ ಬಾ ಹೋಗು ಜಾತ್ರೆಗೆ ಹೋಗಮ್ಮ.
ರೀ. ಅದು ಕೀಲಿ ಕೊಡ್ರಿ.
ಕೊಂಡೆ ಹಾಕಿದ್ರಲ್ಲೂ
ಹೋಗ್ ಜಾತ್ರೆಗೆ ಹೋಗಮ್ಮ.
ಅವಾಜ್ ಮಾಡ್ಬೇಡು.
ಕೊಂಡಿ ಬಿತ್ತು ಆನಂದ. ಹಂಗ ಮಾಡುದು ರಾತ್ರಿ ಎಲ್ಲ ನಾವೀಗ ಹೊರಗಿನ ಕೊಂಡಿ ಹಾಕೊಂಡು.
ಇಷ್ಟಪ್ಪು ಕೊಂಡೆ ಹಾಕಿದ್ರಲ್ಲೂ.
ಆನಂದ.
ಸಾಕು ಏನಾರು ಬೈಕೋದೇನೋ ಮಾರ, ಗಂಡ ಹೆಂಡತಿ ಜಾತ್ರೆಗೆ ಹೋದ್ರು ಕೊಂಡಿ ಹಾಕೊಂಡು ಕಿವಿ ಹಾಕೊಂಡು ನಮ್ ಸಿಗಿಸಿಟ್ರು.
ಹುಡುಗರು ಒಯ್ಕೋತ ಹೋದೆ ನಾವು.
ಏ ಏ ಏ ತಲೆಯಲ್ಲಿ ಹಿಕ್ಕೋತು, ತಲಿ ಹಿಕ್ಕೋತಾನ ತಲಿ, ನನಗೆ ತಲಿ ಹಿಕ್ತು.
ಇವ ಹಿಕ್ಕೊಳತ್ತಾನ, ತಲೆ ಹಿಕ್ಕೊಳತ್ತಾನ.
ಏ ನೀವು ಇಬ್ರು ಹೋಗ್ಕೋರ ನಾಳೆ ಪೇಪರ್ನಾಗ ಬರ್ತೀವಿ, ಕೊಂಡೆ ಹಾಕಿ ಹೋಗ್ಯಾರ ಹೆಂಗದ ನೋಡು.
ಏ ಏನ್ ಕೊಂಡಿ ಹಾಕೊಂಡು ಹೋಗುದು ಚಿಕ್ಕೊಂಡು ಬೈತ. ಏ ನನಗೆ ತಲೆ ಹಿಕ್ತಾ ನೀವು, ನನ್ನ ತಲೆ ಕೂದಲೂ ಇಲ್ಲ.
ಏ ನೀ ಎಲ್ಲೇ ಒಲೆ ಎಲ್ಲಿ ಕರ್ಕೊಂಡ್ ನಮಗೆ ಯಾವ ಮನ್ಯಾಗ
ಏನ್ ತಲೆ ಅಂತಾರಲ್ಲಿ? ಹ್ಞೂ ಸಾಕು ಕರಿಯ.
ಏ ಪಾಪ
ಯಾರ ಮಕ್ಕ ನೋಡಿ ಹೋದೆ, ಯಾರ ಮಕ್ಕ ನೋಡಿ ಇವತ್ತು ಕರಿ ಕರಿ ಹಬ್ಬ ಮಾಡ.
ಇರೋದೇ ಒಂದ್ ಮನಿ ಐತಗ, ಹೆಂಗ್ ಮಾಡೋದು ಗೋಪಾಲ?
ಅಪ್ಪ ಯಾವ ಮಾಡ ಕಲಾಸ ಆಗೋಯ್ತು, ಹೋಯ್ತು
ಏ ಒಂದ್ ಪ್ಲಾನ್,
ಏ
ಹೋಯ್ತು. ಸಾಯಿ ತನಕ ಕಮ್ಮಿ ಅನ್ಸೋದು ಗ್ಯಾರಂಟಿ.
ಒಂದು ಪ್ಲಾನ್. ಆ ಮನಿಯವ್ರ ಬರಾಟಿಗೆ ಇಲ್ಲಿ ಕಿಟಕಿ ಅದ, ಆ ಕಿಟಕಿ ಅಂದ ಯಾರಿಗಾರ ಕೈ ಮಾಡಿ ಕಿಶನ್ ಕರೆದು ಹೋಗ್ಬಿಡುಲ್ಲ.
ಬೈಕೋತಾರ ಎಲ್ಲಿದ, ನಾವು ಚಡ್ಡಿ ಮ್ಯಾಗ ಒಳ್ಳೆದೇವು.
ಹ್ಞೂ ಕೊಂಡಿ ಹಾಕ್ಯಾರ ಕಿಲಿ ಹಾಕ್ಯಾರ ಯಾರಿಗ್ ಗೊತ್ತು, ನಾವಿಲ್ಲಿ ಒಳಗದೇವು.
ಮತ್ತ ಅವ್ರು ಬರ್ತಕ ನಾವು ಇದೇ ಸಹಿದ
ಆನಂದ ಎಲ್ಲಿ ಎಲ್ಲ ಕಡೆ ಪ್ಯಾಕನ ಅದಾವ ಮಾರ, ಅದೋ ಕಡೆಗೂ ಪ್ಯಾಕ್ ಐತಿ, ಹೆಂಗ ಹೋಗುದು ಒಂದು ಗೊತ್ತಿಲ್ಲ. ಏನ್ ಮಾಡುದು ಮಾರಾಯ, ಸತ್ತೋಗ್ ಬಾಬಾ.
ನಾವ್ ಇಲ್ಲೇ ಒಂದೇ ರೂಮ್ನಾಗ ಇದ್ರ ಸತ್ ಹೋತೇವ್ ನಾವು.
ಆ ಕಿಟಕಿ ಯಾರಿಗಾರ ಹೋದ್ರು
ಆ ಬಡಿ ಹೋಗಿ ಬಾಕ್ಲ ಬಡಿ.
ಹಿಂಗೆ ಹೋದ್ರು
ಯಾರು
ನೋಡು ದೋಸ್ತ, ಯಾರು ಹೋಗ್ತಾರ ನೋಡು, ಏ ಯಾರು ಹೋಗ್ತಾರ ನೋಡು, ಯಾರ ಯಾರು ಕಿಟಕಿ ಹೋದ್ರು, ಯಾರು ಹುಡುಗರು ಹೋಗ್ತಾರನ
ಯಾರದಾರ?
ಗಂಡ ಐತಿಲ್ಲ
ಏ ಮರ ಯಾರು ಹೊರಗೆ ಯಾರು ಬಂದ್ರೆ ನೋಡು.
ಚಾಯ್ ಯಾಕೆ ಕುಯ್ದಲ್ಲ? ಏ ಏ ಹ್ಯಾಂಗ ಬಂದ್ರು ರೇ ನೀವು? ಏ ಲಕ್ಷ್ಮಿ ಬಾವ ತುಡುಗ್ರ ಬಾವ ಚಡ್ಡಿಗೆ ಹಂಗಿದವ್ರು ಮಂಗ್ಯಾನ ಮಕ್ಳು ಹ್ಯಾಂಗ್ ಬಂದ್ರು, ಹ್ಯಾಂಗ್ ಸೋಳಿ ಮಕ್ಳು.
ಯಾರದಾರಿ? ಯಾರು ಯಾರು?
ಏ ಬೈಲತ್ತ
ಬೈಯಕತ್ತನು ಆನಂದ, ಹಂಗ ಮಾಡೋದು ಅಪ್ಪ ಆನಂದ
ಅನೋರ ನಿಮ್ ಕೈ ಮುಗಿತು ಬಾಗಲ ತೆಗೀರಿ ಅನೋರ
ತೆಗಿಯೋ ಮಾರಾಯ.
ಮಗನ ಇಲ್ಲಿ ಕೈ ಮುಗಿತಿ ಒಳಗ್ ಬರೋ ಒಳಗೆ ಹೆಂಗ ತಿಳಿಲಿಲ್ಲ. ನಮ್ಮ ಪೊಲೀಸರು ಫೋನ್ ಹಚ್ತೀನಿ ಅಂದ್ರ ಸರ್. ಇಲ್ಲಿ ಚಡ್ಡಿಗೆ ಹ್ಯಾಂಗದವ್ರು ಬಂದಾರ್ರಿ, ಜಲ್ದಿ ಬರ್ರಿ ಸರ್. ಇಲ್ಲಿ ಕೊಂಡಿ ಹಾಕಿ ಬಿಟ್ಟಾರ್ರಿ, ಇಲ್ಲಿ ಒಳಗೆ ಅದಾರ್ರಿ, 4 ಮಂದಿ ಅದಾರ ನೋಡಿ ಸರ್. ಇವ್ರು ಬರ್ರಿ ನೀವು. ಹೂಸೋಳ ಮಕ್ಳು ತಿಳಿಯಂಗಿಲ್ರಿ, ನಾವು ಜಾತ್ರೆಗೆ ಸರ್ ಒಳಗೆ ಹೋಗ್ಬಿಟ್ಟಾರ ಸರ್. ಹೆಂಗ್ ಹೋಗ್ಯಾರೇನ್ರಿ?
ಬಾ ಇಲ್ಲಿ ಮುಂದ್ ಬಾ ಅಂಬಾಜಿ. ಯಾಕಪ್ಪ?
ನಮಸ್ಕಾರ ಸರ್,
ಹಾ, ಯಾಕೆ ಫೋನ್ ಹಚ್ಚಿದೆ?
ಚಡ್ಡಿ ಗ್ಯಾಂಗ್ದವ್ರು ಬಂದಾರ ಸರ್, ತುಡುಗ್ರಿ.
ಚಡ್ಡಿ ಗ್ಯಾಂಗ್ದವ್ರು ನಿಮ್ಮ ಮನ್ಯಾಗ ಬಂದಾರ?
ಹ್ಞೂ ಸಾಹೇಬ್ರ, ನಾವು ಗಂಡ ಹೆಂಡತಿ ಜಾತ್ರೆಗೆ ಹೋಗ್ಯಾರ ಸರ್, ಬರಾಟನ್ಯಾಗ ಒಳಗೆ ಹೋಗ್ಯಾರ ಸರ್.
ಹೌದಾ?
ಹ್ಞೂ ಸರ್, ಹಾಂ ಮನ್ಯಾಗ ಅದಾರ ಸರ್ ಅವ್ರು.
ಈಗ ಮನ್ಯಾಗ ಅದಾರೇನವ್ರು? ಕೀಲಿ ಹಾಕಿರಿಲ್ಲ ನೀವು
ಚಾವಿ ಹಾಕ್ಯಾರ ಸರ್. ಈಗ
ಚಾವಿ? ಮತ್ತ ಅವ್ರಿಗೆ ಚಾವಿ ಹಾಕಿದ್ರೆ ಹೆಂಗ್ ಗೊತ್ತಾರ ಒಳಗು?
ನಾವು ಮ್ಯಾಗ ಹೋಗ್ಯಾವ ಸರ್, ಹ್ಯಾಂಗ ಹೋಗ್ಯಾರ ಏನು ಸರ್. ಮ್ಯಾಗೆ ಬರೋಣ ನನ್ನ ಏನ್ ಕುಲ್ಲ ಬಿಟ್ಟ ನನ್ನ ಚಾವಿ ಹಾಕಿ ಹೋಗ್ಯಾರ ಸರ್. ಬರಾಟನ್ಯಾಗ ಅವರು ಚಾವಿ ಹಾಕೊಂಡು ಹೋಗಾಟ್ರೆ ಒಳಗೆ ಶಂಕ್ ಹೊಡಿಲತ್ತಾರ ಸರ್. ಶಂಕ್ ಹೊಡ್ಯಾನ ಆಮೇಲೆ ನಿಮ್ಗೆ ಫೋನ್ ಹಚ್ತೀವಿ ಸರ್.
ಹೌದಾ? ಚಾವಿ ಹಾಕನ ಮನ್ಯಾಗ ಅದಾರ ಅವ್ರು ಆಲ್ರೆಡಿ.
ಹಾಂ, ಆಲ್ರೆಡಿ ಅದಾರ ಸರ್.
ಆಯ್ತು, ಅವ್ರ ಚಡ್ಡಿ ಗ್ಯಾಂಗ್ದವ್ರು ಚಡ್ಡಿನ ತೆಗಿತಾನ, ಸುಮ್ ಕುಂದ್ರ ಅವ್ರಿಗೆ. ಸರ್ ಅವ್ರು ಒಳಗದಾರ?
ಇಲ್ಲಿ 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 ಬರ್ರಿ ಸರ್ ಒಳಗೆ. ಹಾಂ, ಮತ್ತೆ ಬಾಗಲ ತೆಗೆದು ಓಡ್ ಓದ್ ಬಿಡ್ತಾರೆ ಚಾವಿ ತೆಗೆನ. ಬರ್ರಿ ಸರ್.
ಚಡ್ಡಿ ಗ್ಯಾಂಗ್ದವ್ರು ಏನವ್ರು?
ಹ್ಞೂ ಸರ್.
ಈ ಕೀಲಿ ಯಾರು ಹಾಕ್ಯಾರ?
ಆಯ್ತು ಸರ್, ನಾವೇ ನಮ್ಮ ಮನೆಯವ್ರು ಹಾಕ್ಯಾರ ಸರ್.
ನೀ ಹಾಕಿ, ನೀವ್ ಹಾಕೇನೋ?
ಹಾಂ
ಹಾ, ನಾನೇ.
ಚಂದ ಹಾಕಿಲ್ಲ ಕೀಲಿ?
ಹಾ, ಹಾಕೀನಿ.
ದಮ್ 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 ತೆಗ್ಯಕ್ ದಮ್, ಒಂದ್ ಸ್ವಲ್ಪ ನೋಡ್ತೀನಿ ನಾನು.
ಸರ್. ಹಾಂ ನೋಡ್ರಿ.
ನಿಮ್ ಕೈ ಮುಗಿತೀವಿ ಬಾ.
ಏ ಕಿಲಿ ತೆಗಿಯಮ್ಮ, ಕಿಲಿ ತೆಗಿರಿ, ಕಿಲಿ ತೆಗಿರಿ. ಮಕ್ಕಳಿಗೆ ಆ ಚಡ್ಡಿ ಗ್ಯಾಂಗ್ದವ್ರು ಚಡ್ಡಿನ ಕಳಿಸಿ ಬಿಡ್ತೇನೆ ಈಗ. ಅಲ್ಲ, ಚಲೋ ಮಾಡ್ರಿ ನೀವು ಪೊಲೀಸರು ಫೋನ್ ಹಚ್ಕಿಸಂದ್ರ ಏನ ದಮ್ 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 ದಮ್.
ಹ್ಞೂ ಸರ. ಅವ್ರ ಇನ್ನೊಮ್ಮೆ ಎಲ್ಲಿ ತುಡುಗು ಮಾಡಬ್ಯಾಡ್ರಿ ಸಾಹೇಬ್ರ, ಹಂಗೆ ಮಾಡ್ರಿ ಅವ್ರನ್ನ.
ಏ ಮಕ್ಕಳ ಬರೋಲ್ಲ, ಬರ್ರಿ ಬರ್ರಿ, ಒಳಗೆ ಬರ್ರಿ, ಬರ್ರಿ ಕುಂದ್ರಿ, ತಳ ಕುಂದ್ರ. ಮಕ್ಕಳ ನಿಮ್ಮ ಒಬ್ಬೊಬ್ರು ಒಬ್ಬೊಬ್ರಿಗೆ ಎಲ್ಲರಿಗೂ ಒದ್ದು ಒಳಗೆ ಹಾಕ್ತೀನಿ ಮಕ್ಕಳ್ರೆ.
ನಿಮಗೂ ಸ್ವಲ್ಪ ಸರ್ ಸ್ವಲ್ಪ ಮುಟ್ಸುದು, ನಿಮಗೂ ಸ್ವಲ್ಪ ಒಳಗೆ ಬಂದಲ್ಲಿ ಮುಟ್ಟಿಸ್ತೀರಿ
ಸಾಯತನ ಜೈಲ್ನಾಗೆ ಕೊಯ್ತೀರಿ ಮಕ್ಕಳ ನೀವು. ಒಯ್ದು ತುಡುಗ್ ಮಾಡ್ತೀರಿ ಮಕ್ಕಳ ಒಯ್ದು. ಹಿಂಗ್ ಎಷ್ಟು ಮನಿ ತುಡುಗ್ ಮಾಡ್ರಿ ನೀವು ಬೋಸಡಿ ಮಕ್ಕಳ್ರೆ ಒಯ್ದು.
ಸರ್, ನಿಮಗೂ ಸ್ವಲ್ಪ ಮುಟ್ಟಿಸ್ತೇವೆ ನೋಡ್ರಿ.
ಹಾ, ನಿಮ್ಮ ಬೆಡ್ಲೆ ನಿಮ್ಮ ಒಯ್ದು ನೋಡ್ ಮಗ, ಸುಳಿ ಮಗ ನನ್ನ ಕಾಣ್ತಾನ ನೋಡ ಸೇಮ್.
ಬೇಡ ಬೇಡ
ಹಾ, ನೋಡಕ್ರೆ ಹಂಗೆ ಅದಾನ ಮಗ ಒಯ್ದು.
ಬ್ಯಾಡ್ರಿ, ಇದೆಲ್ಲ ಬಿಟ್ಟು ಬಿಡ್ತೀವಿ.
ನಡಿ ಒಯ್ದು.
ಸರ್, ಅವ್ರಿಗೆ ಬಿಡ್ಬ್ಯಾಡ ಸರ್. ಅವ್ರ ಚಡ್ಡಿ ಕಳಿಬೇಕು ನೋಡ್ರಿ, ಹಂಗೆ ಮುಕ್ಳೆ ಲಾಟಿನ ತುರುಕ್ರಾರಿ.
ನೀ ಏನ್ ಟೆನ್ಷನ್ ತಗೋಬೇಡ ದೋಸ್ತ, ನಾವು ಪೊಲೀಸರು ಇರೋದ್ ಎದಕ್ಕ? ಇಂಥವ್ರಿಗೆಲ್ಲ ಚಳಿ ಬಿಡ್ಸಕ್ಕೆ ಅದೇವ್ ನಾವು. ಇವ್ರಿಗೆ ಒದ್
ಇನ್ನೊಮ್ಮೆ ಅವ್ರು ಎಲ್ಲಿ ತುಡುಗ ಮಾಡಬಾರ್ದು ಸರ್, ಹಂಗೆ ಮಾಡ್ರಿ ಸಾಹೇಬ್ರ ಅವ್ರಿಗೆ.
ಇವ್ರ ಹಿಂದ್ ಎಷ್ಟು ಗ್ಯಾಂಗ್ ಐತ್ಲ ಎಲ್ಲಾರು ಹಿಡಿತೀನ ನಾ.
ಹ್ಞೂ ಸರ್.
ಯಾರದಿನ ಗೊತ್ತಾನ? ಮೊದಲೇ ಚಿಂಗಮ್ ಅದೇನ, ಚಿಂಗಮ್.
ಹಾಂ ಸರ್.
ಟೆನ್ಷನ್ ತಗೋಬೇಡಿ. ಏ ಬಾ, ನಡಿ ನಡ್ರಿ ಒಳಗ್. ನಡಿ ನಡಿ ಮಕ್ಕಳ ಒಯ್ದು ದುಡ್ಕೊಂಡ್ ತಿನ್ನಕ್ ಏನಾದತ್ತಿಲ್ಲ ನಿಮ್ಗೆ. ನಡಿ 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 ಒಳಗ್.
ಸರ್, ಓಡುವಂಟ್ರಿ ನೋಡ್ರಿ ಕಡ್ರಿ, ಆ ಲೆಫ್ಟಿಗೆ ಓಡುವಂಟ್ರಿ ನೋಡ್ರಿ, ಆ ಗುಡಿ ಬಲ್ಗಾದ್ರ ನೋಡ್ರಿ, ಆ ಗುಡಿ.
ಏ ಇರ್ಲಿ ಇರ್ಲಿ, ಹೋಲ್ ಹೋಲ್ ಬಿಡು. ಅವರು ಚಡ್ಡಿ ಗ್ಯಾಂಗ್ದವ್ರು ಅಲ್ಲ, ಅವರು ಚಡ್ಡಿ ಹಾಕೊಂಡು ತುಡು ಮಾಡಕ್ ಬಂದವ್ರು. ಅವ್ರು ಅಸ್ಲಿ ಚಡ್ಡಿ ಗ್ಯಾಂಗ್ದವ್ರಿಗೆ ಹಿಡ್ಯಾಕ್ ಹೊಂಟಿನ. ನೀನ್ ಟೆನ್ಷನ್ ತೊಗೊಳಕ್ ಹೋಗ್ಬೇಡ.
ಹಾಂ ಸರ್.
ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಹುಷಾರಾಗಿರ್ರಿ. ಚಡ್ಡಿ ಗ್ಯಾಂಗ್ ಅಂತ ಹೇಳಿ ಈಗಾಗಲೇ ಎಲ್ಲರೂ ಮನೆ ತುಡುಗು ಮಾಡ್ಲಕ್ಕೆ ಬರ್ತಾ ಇದ್ದಾರೆ. ತಮ್ಮ ತಮ್ಮ ಮನೆ ತಾವು ಸುರಕ್ಷೆ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ಸ್ನೇಹಿತರೆ, ದಯವಿಟ್ಟು ಪೊಲೀಸರು ಕಾಲ್ ಮಾಡಿರಿ. ನಿಮ್ಗೆ ಏನಾದರೂ ಸಂಶಯಾಸ್ಪದ ನಿಮ್ಗೆ ಅನಿಸ್ತಪ್ಪ ಅಂತಂದ್ರೆ 112 ಕಾಲ್ ಮಾಡಿರಿ. ಪೊಲೀಸರು ನಿಮ್ಗೆ 24x ತಮ್ಮ ಸೇವೆಯನ್ನು ಒದಗಿಸ್ತಾರೆ ಹೇಳಿ ತಮ್ಗೆ ವಿನಂತಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲೇ ಹೋದರೂ ತಾವು ಸೋಷಿಯಲ್ ಮೀಡ್ಯಾದಾಗ ತಾವು ವಿಡಿಯೋ ವೈರಲ್ ಮಾಡೋಕೆ ಹೋಗ್ಬೇಡ್ರಿ. ಈ ಪೋಸ್ಟ್ ಗಿಸ್ಟ್ ಮಾಡ್ತಿರ್ತಾರೆ, ನಾ ದೇವ್ರಿಗೆ ಹೋಗ್ತೀನಿ, ನಾ ಬೆಂಗ್ಳೂರಿಗೆ ಹೋಗೀನಿ, ಬಾಂಬೆಗೆ ಹೋಗೀನಿ, ಆ ರೀತಿ ಏನು ಬಿಡೋಕೆ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ತುಡುಗರಿಗೆ ಅನುಕೂಲ ಮಾಡಿ ಕೊಟ್ಟಂಗೆ ಆತೈತಿ. ನಿಮ್ಮ ಮನೆಗೆ ಬಂದರು ಯಾರಾದರೂ ಬಂದ್ರೆ ಮನೆ ಒಳಗೆ ಕರ್ಕೊಳಕ್ಕೆ ಹೋಗ್ಬೇಡ್ರಿ ಅಂತೇಳಿ ತಾವು ಯಾವತ್ತೂ ಮುಂಜಾಗ್ರತೆ ವಹಿಸ್ಬೇಕು. ತಮ್ಮ ಮನೆ ತಾವು ಎಲ್ಲಾದರೂ ಹೋಗ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಒಂದು ಇನ್ಫಾರ್ಮ್ ಮಾಡಿ ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಹಾಗೇ ಬೈಕ್ ಆಗಲಿ, ತಮ್ಮ ಕಾರ್ ಕೀ ಆಗಲಿ, ತಾವು ಯಾವತ್ತೂ ಎರಡೆರಡು ಲಾಕ್ ಮಾಡ್ಕೋರಿ. ಈ ರೀತಿ ತಾವು ಯಾವತ್ತೂ ಹುಷಾರಾಗಿರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.